ಏನು ಡಿಸಿಪ್ಲಿನ್ ಡಿಸಿಪ್ಲಿನ್, ಸ್ವಚ್ಛ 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 ಸ್ವಚ್ಛ. ಅಲ್ಲಿ ನೆಲಗಳು ನೋಡ್ಬೇಕು, ನೆಲ ಎಲ್ಲ ಏನಂಗ ಇದು ಮನ್ಯಾನ್ ಮನ್ಯಾನ್ ನೆಲ ಇದ್ದಂಗೆ ಅದಾವ ರೋಡ್ ಸತಿಗೆ ಗೊತ್ತನ. ಅದೆಲ್ಲ ಕರೆಕ್ಟ ಸರಿನಾ, ಆದರೆ ಒಂಥರ ಅಲ್ಲಿ ಆ, ನಾವು ಫ್ರೆಂಡ್ಸ್ ಎಲ್ಲ ಇರ್ತಿದ್ವಲ್ಲ ಹಂಗಿಲ್ಲ, ಅವು ಒಂಥರ ಅವ್ರದ್ದು ಒಂಥರನೇ ಬೇರೆ. ಅವರು ಸಣ್ಣರಿದ್ರೆ ಪ್ಲಾಸ್ಟಿಕ್ ಸರ್ಜರಿ ಕೆಲವ್ರು ಮಾಡಿಸ್ಕೊಂಡಿರ್ತಾರ, ಆಮೇಲೆ ಆಮೇಲೆ ಕೆಲವು ಪಾರ್ಟಿ ಮಾಡ್ತಾರ, ಆಮೇಲೆ ಇನ್ನೇನು ಅವ್ರೇನು ಹಂಗೆ ಎತ್ಬೇಕತ್ತ ಟೈಮ್ ಪಾಸ್ ಮಾಡಂಗಿಲ್ಲ. ಅವ್ರ ಕೆಲಸದತ್ನೇ ಕೆಲಸನೇ ಮಾಡೋದು, ಎಂಜಾಯ್ ಮಾಡೋತ್ನೇ ಎಂಜಾಯ್ ಮಾಡ್ತಾರ, ಎರಡೂ ಮಿಕ್ಸ್ ಮಾಡ್ಕೊಂಡು ಮಾಡಂಗಿಲ್ಲ. ಅವರು ಜವಾಬ್ದಾರಿ ಇರೋರು ಎಲ್ಲ ಚಲೋನೇ ಐತಿ ಏನಪ್ಪ ಒಟ್ಟು. ಆಮೇಲೆ ಅಲ್ಲಿ ಊಟ, ಅಯ್ಯವ್ವ ಊಟನ ಸಟ್ಟಾಗೋಲ್ತು. ಆ ಪ್ಲಾಸ್ಟಿಕ್ ಪಾಕೆಟ್ ಬರ್ತೈತಿ ಒಂದು, ಅದು ಒಂದು ಸೆರೆಲ್ಯಾಕ್ ಬಾಕ್ಸ್ ಬರ್ತೈತೆ, ಆ ಟೈಪ್ ಒಂದು ಬಾಕ್ಸ್, ಅದ್ರೊಳಗೆ ಪಾಕೆಟ್ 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 ಇರ್ತಾವೆ ಅಕ್ಕಿ ಪಾಕೆಟ್. ಆ ಒಂದು ಪಾಕೆಟ್ ಎಷ್ಟು ಪಾಕೆಟ್ ಬೇಕಾಗಿರ್ತೈತಿ, ಎಷ್ಟು ಮಂದಿ ಇರ್ತಾರ ಅಷ್ಟು ಪಾಕೆಟ್ ಹಾಕಿ ಅದೇ ಅನ್ನ ಮಾಡ್ಕೋತಾರ. ಅಯ್ಯವ್ವ ಒಂಥರ ಅವೆಲ್ಲ ತಿಂದ್ರ ಮನುಷ್ಯ ಆರೋಗ್ಯ ಎಲ್ಲಿಂದ ಬರ್ಬೇಕು? ಹ್ಞೂ ಹಸಿ ತರಕಾರಿ ಕಾಯಿಪಲ್ಯ ಇವೆಲ್ಲ ತಿನ್ಬೇಕು. ಅಲ್ಲಿ ತಿಂತಾರೆ ಇಲ್ಲ ಅಂತಲ್ಲ, ಅದೊಂಥರ ಬೇರೆ. ಆಮೇಲೆ ಪಿಜ್ಜಾ ಗಿಜ್ಜಾ ಎಲ್ಲ ಜಾಸ್ತಿ, ಬರ್ಗರ್ ಜಾಸ್ತಿ. ನಂಗೆ ಅದಕ್ಕೆ ಅಲ್ಲಿ ಹೋಗೋ ಮನಸ್ಸೇ ಇಲ್ದಂಗೆ ಆಗ್ಬಿಟ್ಟತವ. ನಮ್ಮರು ನಮ್ಮ ಖುಷಿ ನಮ್ದು ನಾವೆಲ್ಲ ಕಳ್ಕೊಂಡಲ್ಲಿ ಹೋಗಿದ್ದು ಏನು ಮಾಡೋದೈತೆ ಲಕ್ಷ್ಮಿ, ಹೌದಿಲ್ಲ? <laughs> ನಿಂಗೆ ಈಗ ಅನ್ಸಕತ್ತೈತನ? ಅಯ್ಯೋ ನಾನು ನಿಂಗೆ ಎಷ್ಟು ಸಲ ಅಂತ ಹೇಳಾಕತ್ತಿ, ನೀನೇ ಕೇಳ್ತಿದ್ದಿಲ್ಲ. ನೋಡು ನೋಡು ಈಗ ಹೆಂಗೆ ಅನಿಸ್ತೈತಿ. ಏಪ್ಪ ದೇವ್ರೆ, ಅದಕ್ಕೆ ನೀವು ಅವತ್ತು ನೀನು ಬರ್ತೀಯನ ಅಂದಾಗ ನಾವಲ್ಲೇವ ನಮ್ಮಪ್ಪ ನಮ್ಮ ಅಂದ್ಬಿಟ್ಟು ನಾ ಎಲ್ಲಿ ಬರಾಕವಲ್ಲೆ ಅಂತ ಹೇಳಿದ್ದಿದ್ದಕ್ಕೆ. ಹ್ಞೂ ಇನ್ನೊಂದು ಸ್ವಲ್ಪ ದಿನ ಉಳ್ದೈತಿ, ನಂದು ಓದ್ ಮುಗೀತಂದ್ರೆ ಲೆಕ್ಚರ್ ಪೋಸ್ಟ್ ಸಿಗ್ತೈತಿ ಅನ್ನೋದು ಗ್ಯಾರಂಟಿ ಐತಿ ನನಗೆ. ಒಂದು ಕಾಲೇಜ್ ಲೆಕ್ಚರ್ ಆಗಿಬಿಟ್ರೆ ಏನು ಬೇಕಾದಂಗೆ ಸ್ಯಾಲ್ರಿ ಐತಿ, ಪಾಠ ಮಾಡ್ಬೋದು. ಆಮೇಲೆ ಅಂದರೆ ಈಗ ಲೆಕ್ಚರಿಗೂ ಒಂದು ಹಾಗೆ ಕಮ್ಸೆ ಕಮ್ಮಿ ಅಂದರು ಈ ಗೌರ್ಮೆಂಟ್ ಆಗಿಬಿಟ್ರಂತೂ ಭಾಳ ಚಲೋ. ಆದ್ರೆ ಗೌರ್ಮೆಂಟ್ ಆಗೋದಿಲ್ಲ ಅಷ್ಟು ಸುಲಭ ಅಲ್ಲ ಗೌರ್ಮೆಂಟಿನ ಸಿಗೋದು, ಕೇಳ್ಬೇಕು. ಹೌದು, ನಿಂಗೆ ಏನಾಗ್ಬೇಕಂತ ಆಸೆ ಐತಿ? ನನಗೂ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಓದ್ಬೇಕಂತ ಅದೇನಿ. ಆಮೇಲೆ ನಾನು ಇದೆ ಅಂತ ಏನು ಅಂದ್ಕೊಂಡಿಲ್ಲ ಬಿಡ ಲಕ್ಷ್ಮಿ, ಸುಳ್ಳು ಕೇಳಲೆ. ನನಗೇನು ಲೆಕ್ಚರ್ ಆಗಬೇಕು, ಪೊಲೀಸ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕು ಏನೂ ಇಲ್ಲ. ಚಲೋ ಹೊತ್ತಂಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಅನು ಅಕ್ಕ ನಂಗೆ ಹೈಯರ್ ಸ್ಟಡಿ ಮಾಡ್ಬೇಕಂತ ಆಸೆ ಐತಿ. ಓದಿ ಮುಗಿಸಿದ್ಮೇಲೆ ನಮ್ಮ ಆಫೀಸ್ನಾಗೆ ಮಾಡೋಣ ಅಂತ. ಅಪ್ಪಾಜಿಗೂ ಒಬ್ರಿಗೆ ತ್ರಾಸ ಆಕೈತೆ, ಪಾರ್ವತಿ ಅತ್ತಿಗೆಮ್ಮನು ಯಾಕೋ ಈಗ ಹೋಗಿಲ್ಲ. ನನಗೆ ನಮ್ಮ ಆಫೀಸೇ ನೋಡ್ಕೋಬೇಕನ್ನೋ ಆಸೆನೇ ಐತಿ ಜಾಸ್ತಿ ಹೇಳ್ಬೇಕಂದ್ರೆ. ಮನೆ ಮಂದಿನೇ ಆಫೀಸ್ನಾಗ ಕೆಲಸ ಮಾಡಿದ್ರೆ ಸ್ಯಾಲ್ರಿ ಕೊಡೋದು ಉಳಿತೈತೆ ತಗೋರಿ. <laughs> ಮತ್ತೆ ಅಲ್ಲ, ಮತ್ತೇನಾರ ಸಮಾಚಾರ? ಯಾವ್ದಾರ ಹುಡುಗನ್ ಲವ್ ಗಿವ್ ಮಾಡಿಯಾ ಹೆಂಗೆ? ಇಲ್ಲ ನೋಡವ ತಾಯಿ, ಬರೀ ಓದುದು ಮನಿ, ಓದು ಮನಿ, ಕಾಲೇಜು ಇಷ್ಟೇ ಇಷ್ಟೇ, ಬೇರೆ ಯಾವ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಒಂದ್ಸಲ ಲವ್ ಮಾಡಿನೇ ನನಗೆ ಜೀವಮಾನಕ್ಕಾಗುವಷ್ಟು ಬುದ್ಧಿ ಬೆಟ್ಟ ಆಗ್ಬಿಟ್ಟತಿ. ಇನ್ನು ಮತ್ತೆ ಲವ್ ಮಾಡಿ ಏನು ಮಾಡ್ಲವ ನಾನು? ಆ ಅಯ್ಯೋ ದೇವ್ರೆ, ಅವನಿಂದ ದೂರ ಆಗ್ಬೇಕಾದ್ರೆ ಸಾಕಾಗೋತು. ಅವ ಒಲ್ಲೆ ಅಂದಿದ್ದಕ್ಕೆ ಈಟನ್ನ ಇಷ್ಟುದ್ದ ಮಾಡಿ ಎಷ್ಟು ದೊಡ್ಡ ಹಗರಣ ಆತದ ನೋಡಿದಿಲ್ಲ. ಅದಕ್ಕೆ ಹೊಳ ಬಳ್ಳ ಲವ್ ಗಿವ್ ಅಂತ ಮಾಡಿ ನಮ್ಮಪ್ಪ ನಮ್ಮ ಮನ್ಸಿಗೆ ನೋವು ಕೊಡಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟೆ. ನೀನು ಯಾವ್ದಾರ ಅಮೇರಿಕದಾಗ ಬೆಳ್ಳನ್ ಹುಡುಗನ? ಅಯ್ಯಯ್ಯವ್ವ ತಾಯಿ ಬೇಡವ, ಅವರು ಡೈರೆಕ್ಟ್ ಇಲ್ಲಿ ಹಂಗಲ್ಲ, ಲವ್ ಗಿವ್ ಅಂದ್ರೆ ಇಲ್ಲಿ ಹಂಗ ನೋಡೋದು ಅಲ್ಲ, ಇಲ್ಲಿನೂ ಐತಿ ಇಲ್ಲ ಅಂತ ಹೇಳಂಗಿಲ್ಲ, ಕೆಟ್ಟದ್ದು. ಆದ್ರೆ ನಮ್ಮಂಗ ನೋಡೋದು ನಗದು ಇದೆಲ್ಲ ಸ್ವಲ್ಪ ಕಡಿಮೆ. ಹಾಂ ಕಡಿಮೆ ಅಂದರೆ ಡೈರೆಕ್ಟ್ ಮ್ಯಾಟ್ರಿಗೆ ಹೋಗ್ತಾರ ಅವ್ರು. ಎಲ್ಲಿದೆ ಅದೆಲ್ಲ ಬೇಡವ ನಂಗೆ. ಆ ಕಡೆ ಎಲ್ಲ ಕಾಮನ್ ಅದು. ಹಂಗೆ ನೋಡಕ್ಕೆ ಹೋದ್ರೆ ಎಲ್ಲ ಕಡೆನೂ ಎಲ್ಲ ಥರದವರು ಇರ್ತಾರೆ. ನಾವು ಹಂಗಿರಂಗಿಲ್ಲಲ್ಲ, ಅದೇನು ಅನಿಸ್ತೈತಿ, ನಾವಿರೋ ಕಡೆ ಇಲ್ಲಪ್ಪ ಈ ಕಡೆ ಅಷ್ಟೇ ಅದಾರ ಅನ್ನಂಗೆ ನಮ್ಗೆ ಅನ್ಕೊಂಡಿರ್ತೀವಿ. ಎಲ್ಲಾರು ಇರ್ತಾರೆ ಬಿಡ, ಹೋಗ್ಲಿ. ಅಶ್ವಿನಿ ಲೇಟ್ ಆಯ್ತು, ಹೋಗ್ಬೇಕು ಮನೆಗೆ. ಹಾಂ ಅತ್ತಿಗೆಮ್ಮ ಬಂದೆ, ಸ್ವಲ್ಪ ಮಾತಾಡತ್ತಿದ್ವಲ್ಲ ಹಂಗಾಗಿ ನಿಂತ್ವಿ. ಅಕ್ಕ ನೀನು ಹೊಂಟೇನೆ ಇರಕ್ಕ? ಯವ್ವ ಎಲ್ಲಿದೆ ಇರೋದ ಮನೆ ಕೆಲಸ ಹಂಗಿದ್ಬಿಟ್ರಾಕೈತನ ಅದಕ್ಕೆ. ಆಮೇಲೆ ದಾಂಡೇಲಿಗೆ ಈಗೇನ ನೀ ಬರ್ತೀಯಾ ಇಲ್ಲ? ಅಶ್ವಿನಿ ಬಂದ್ರೆ ನಾ ಬರ್ತೇನೆ. ಅಶ್ವಿನಿ ಬರ್ತಾಳ? ನಾನು ಬರ್ತೀನಿ. ಅವ ಅಪ್ಪು ಹೇಳೇನಂಗಾರ ಬರ್ಲೆ, ನಾನು ಲೇಟ್ ಆತು. ಅಶ್ವಿನಿ ಇದು ಅಶ್ವಿನಿ ಬಾ, ಅಲ್ಲೇ ಅತ್ತಿಯರ್ ಕರೆ ಆತಾರ. ಬಂತಡಿ ಲಕ್ಷ್ಮಿ. ಅಕ್ಕ ಇವಾಗ ನಿಮ್ಮ ಅವ್ರು ಯಾರವ್ರು ಬಾಯಾಗ ಬಂದು ಇವ್ರು ಪಾಟೀಲ್ ಅವ್ರು, ಪಾಟೀಲ್ ಅಂಕಲ್ ಅವ್ರ ಅಕ್ಕ ಅಲ್ಲ, ಅಕ್ಕ ತಂಗಿ ಅಕ್ಕ, ಆ ಅವ್ರು ಕಮಲಕಾರ ಇದ್ರಲ್ಲ, ಅವ್ರು ಹೋದ್ರ? ಅಯ್ಯೋ ಅವ್ರು ಹೋಗಿ ಮತ್ತೊಂದು ವಾರ ಆತ. ಹೋಗ್ಯಾರ? ಸರಿ ಹಂಗಾರ, ಅದನ್ನೇ ಕೇಳಿದೆ ಏನು ಅಂತೇಳಿ. ಅವ್ರಿದ್ರೆ ಭಾಳ ಕಿರಿಕಿರಿ ಅವ. ನಾನು ಎಷ್ಟೋ ಸಲ ನಿಮ್ಮ ಮನೆ ಅಂತೇಳಿ, ಅಂದ್ರೆ ನನ್ನ ಫ್ರೆಂಡ್ ಮನೆ ಒಬ್ರದ್ದು ಐತಕ್ಕ, ಅದು ದಾಟಿ ಅಲ್ಲಿಗೆ ಹೋಗಿ ವಾಪಸ್ ಕಾಲೇಜಿಗೆ ಹೋಗೀವಿ. ಆದ್ರೆ ನಿಮ್ಮ ಮನೆಗೆ ಯಾಕೆ ಬಂದಿಲ್ಲ ಅಂದ್ರೆ ಅವ್ರು ಇದ್ದಿದ್ದಕ್ಕೆ ಬಂದಿಲ್ಲ. ಅಯ್ಯೋ ಯಾಕೆ ಬರ್ತಾಳ ಏನೋ, ಏನಾರ ತೊಗೊಂಡು ಹೋಗಾಕ ಬರ್ತಾಳನೋ ಅನ್ನೋರಂಗ ಮಕ ನೋಡ್ತಾರೆ. ಅದಕ್ಕೆ ಇನ್ನೇನು ಮಾಡಲಿ, ನಾನು ಬಂದೇ ಇಲ್ಲ ನಿಮ್ಮ ಮನೆಗೆ. ಅವ್ರಿಲ್ಲ ಅಂದ್ರೆ ಬರ್ತಿದ್ದೆ ಗೊತ್ತನ? ಅವರಿಲ್ಲ ಬಂದೆ ಅಂದ್ರೆ ಬಾ ಕಡೆ ಆಯ್ತಾ? ಏನ ಎಷ್ಟು ಹೆದರ್ತೀಯೇ ಅವರಿಗೆ? ಮನ್ಯಾಗೂ ಒಬ್ರಿಗೂ ಹೆದರಂಗಿಲ್ಲ, ನನಗೂ ನನಗೂ ಹೆದರಂಗಿಲ್ಲ ನೀನು. ಅವ್ರಿಗಾರ ಹೆದರ್ತೀಯಲ್ಲ. ಬಾಬಾ ಲೇಟ್ ಆತ್ ಬಾ. ಏನೋ ಹೆದ್ರದ ಯವ್ವ, ಅವ್ರು ಮಾತಾಡೋ ಮಾತಿ ನನ್ನ ಪಿತ್ತನ ಇರ್ತತಿ, ಮತ್ತೆ ಹೆದ್ರದ್ ಗಿದ್ರದೆಲ್ಲ ಏನೂ ಇಲ್ಲ. ಅವ್ರು ಒಂದಂದ್ರೆ ನಾವು ಒಂಬತ್ತು ಬೈತೇನೆ ಮತ್ತೆ. ಅದಕ್ಕೆ ಸುಮ್ಮನೆ ಮತ್ತೆ ನಿಂಗೆ ಕಿರಿಕಿರಿ ಆಗೋದು ಬೇಡ, ಜಗಳಕ್ಕವು ಅಂತೇಳಿ ನಾನು ಬರ್ತಿದ್ದಿಲ್ಲ ಅಷ್ಟೇ. ನೀನು ಅವ್ರ ಮನೆ ಸೊಸಿ ಬೈಸ್ಕೋ, ಇನ್ನೊಂದು ಮಾಡ್ಕೋ, ನಾನೇನು ಮಾಡ್ಲಕ್ಕ? ನಾನು ಯಾಕೆ ಬೈಸ್ಕೋಬೇಕು ಅವ್ರ ಕಡೆ? ಏನಾರ ಅಂದ್ರೆ ನಾ ಸುಮ್ಮನೆ ಇರಂಗಿಲ್ಲ ಬಿಡು, ನಾನು ವಾಪಸ್ ಯಾಕ ಅಂತ ಕೇಳೇ ಬಿಡ್ತಿದ್ದೆ. ಅದಕ್ಕೆ ನನ್ನಿಂದ ಮತ್ತೆ ಸುಮ್ಮನೆ ನಿಂಗೆ ಕಿರಿಕಿರಿ ಆಗೋದು ಬೇಡ ಅಂತ ಬರ್ತಿದ್ದಿಲ್ಲ ಅಷ್ಟೇ. ಅಯ್ಯೋ ದೇವ್ರೆ, ಸುಮ್ ಸುಮ್ಮನೆ ಅವ್ರೇನೋ ಅಂತಾರಂತ ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕತ್ತೆ. ಯವ್ವ ಅಥವಾ ರೌಡಿ ಬೇಬಿ ನಡಿ.
ಏನ್ಲಿ ಸತ್ ಹೆಣ ಬಿದ್ದಂಗ್ ಬಿದ್ದಿ?
ಆ ನಿನ್ನ ಕಾಟಕ್ಕೆ ಇನ್ನೆಂಗ್ ಮಕ್ಕೋಬೇಕು ಮತ್ತೆ? ಸಾಕಾಗೈತ್ ನನಗಂತೂ ಅತ್ತಾಗ. ಕೆಟ್ಟ ಹೊಲಸ್ ನಾರಾಕತ್ತಿ, ಜಳಕ ಮಾಡ ಮೂಳ ಅಂತಂದ್ರ ಜಳಕ ಮಾಡುವಲ್ಲಿ ಹಂಗ ಅಡ್ಡಾಡಕತ್ತೀನಿ. ಜೋಕ್ಮಾರ್ ಜೋಳ ಹೊರವ ಅದು ಕುಡ್ದ್ ಬಂದು ಕುಡ್ಕ್ ನಾನು ಹಾಟ್ಯ ಹಂಗ ಬಿದ್ದಿರ್ತಿ. ಈಗ ನೋಡಿದ್ರ ಮೂಗಿ ಕಿಲಿಪ್ ಹಾಕೊಂಡೇನಿ, ಏನ್ ಮಾಡ್ಬೇಕು ಮತ್ತೆ? ಉಸಿರಾಡಕ ಬಾಯ್ ಬೇಕಲ್ಲ, ಅದಕ್ಕೆ ಬಾಯ್ ಬಿಟ್ಕೊಂಡ್ ಕೂತೇನಿ. ನಿನ್ ಹೆಣ ಎತ್ಲಿ ನಿನ್ನ ಸಲುವಾಗಿ ಸಾಕಾಗೈತ್ ನನಗಂತೂ ಅತ್ತಾಗ. ಯಾವಾಗ ನಿನ್ ಕಾಡ್ ತಪ್ತೈತೆ ಅನ್ನಂಗ ಆಗ್ಬಿಟ್ಟತ್ತಾಗ. ಜಳಕ ಮಾಡು ಹೋಗ, ಇವತ್ತಿಗೆ ನಾಲ್ಕು ದಿನ ಆತು, ಜಳಕ ಮಾಡು, ಯಾಕ ಹಂಗ ಇದ್ ಮಾಡಕತ್ತಿ?
ಅಯ್ಯೇ ಜಳಕ ಮಾಡು ಜಳಕ ಮಾಡು, ನಿಂದೊಂದು ಕಾಟ ತಗ. ಯಾವನ್ ಮಾಡ್ತಾನ್ಲೇ ಮರಯ ಜಳಕನ ತಗ, ಎಂತ ಬೇಜಾರಾಗತ್ತ ತಗ. ಅಲ್ಲ ಜಳಕ ದಿನಾ ಮಾಡ್ತೀರಿ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ದಿನಾ ಜಳಕ ಮಾಡ್ತೀರಪ್ಪ, ಏನ್ ಅಸಹ್ಯ ಏನಾತಗ. ಎದಕ್ಕೆ ದಿನಾ ಜಳಕ ಮಾಡ್ಬೇಕು? ಆ?
ಅಯ್ಯ ನಿಮ್ಮ ದುರ್ಗಾ ಹಾಯ್ಲಿ ಜಳಕಿಂದ ಜಪತ್ರಿಂದ ಅದ್ ಹೆಂಗಿರ್ತೀರ್ರಿ? ಕೆಟ್ಟ ಹೊಲಸ್ ನಾರಾಕತ್ತಿಯಪ್ಪ ಆತ, ಮೂಗೆಲ್ಲ ಕೆಂಪಾಗಿ ಹೋತ್ ನಂದತ್ತಾಗ. ಆ ಕಿಲಿಪಿಂದ ಅಡ್ಡಾಡಕ್ ಆಗ್ವಲ್ತ. ನಿನ್ನೇನ್ ಸುಡ್ಗಾಡತ್ತಾಗ, ಏನ್ ಏನಾರ ಮೂಟಿ ಬೈದೆ, ಏನಾರ ತುಳು ಬೈದೆ, ಅದು ಇದು ಹೂಸ್ ಬಿಡು ಹುಳ ಬರ್ತತಲ್ಲ, ಅದೇನಾರ ಮೈ ಮೇಲೆ ಕುಂತಿ ಎದ್ದೋಗಿತ್ತನ. ಕೆಟ್ಟ ಹೊಲಸ್ ನಾರಾಕತ್ತಿ, ಜಳಕ ಮಾಡ್ತೀಯ ಏನ್ ಎಳ್ಕೊಂಡೋಗ್ ಬಚ್ಚಲ್ದಾಗ
ನಾ ಇನ್ನೂ ಎರಡು ದಿನ ಮಾಡೋದಿಲ್ಲ, ಬೇಕಾದ ಆಗೋಲ್ ತಕದ. ಅಲ್ಲ, ಮೂಗ್ಗೆ ಕಿಲಿಪ್ ಹಾಕೊಂಡಿ, ಮೊದ್ಲ ಕಡ್ಲಿ ಬೇಳೆ ಏಟು ಮೂಗ್ ಐತಿ, ಅದನ್ನ ಕಿಲಿಪ್ ಹಾಕಿ ನೋಟ್ ಮುಚ್ಚಿ ನೋಡಿ ಒಳಗೆ ಓದ್ಗಿದ್ದಿತ್ತು ಮೂಗು, ಹೊರಗೆ ತೆಗಿ ಅದನ್ನ ಕ್ಲಿಪ್ ತೆಗಿಲೇ, ಏನ್ ಸೀಮೆಗಿಲ್ಲದ ವಾಸನೆ ನಿನಗ ಬರ್ತಿದ್ದಿತ್ತು. ನಿಮ್ಮಪ್ಪ ವರ್ಷಗಟ್ಲೆ ಬಿಡ್ತಿದ್ದ, ಅವಾಗ ಸುಮ್ಮನೆ ಆಡ್ತಿದ್ರಿ. ನಾವು ಒಂದ್ ನಾಲ್ಕು ದಿನ ಬಿಟ್ಟಿದ್ದಕ್ಕೆ ಹಿಂಗೆ ಮಾಡಕತ್ತಿಯಲ್ಲ.
ನಮ್ಮಪ್ಪ ಏನ್ ವರ್ಷಗಟ್ಲೆ ಜಳಕ ಬಿಡ್ತಿದ್ದಿಲ್ಲ, ಆಮೇಲೆ ನಿನ್ನಂಗ್ ಕುಡ್ ಕುಡ್ದು ಗಟ್ರ ದಂಡಿಗೆ ಬಿದ್ದದ್ ಬರ್ತಿದ್ದಿಲ್ಲ ನಮ್ಮಪ್ಪ. ಏನ ಸುಮ್ಮನೆ ತಲೆ ಕೆಡಿಸ್ಬೇಡ ನಂದತ್ತಾಗ. ಜಳಕ ಮಾಡ್ತೀಯೋ ನನ್ನ ತಲೆ ಪಿತ್ ನೆತ್ತಿಗೆ ಕಲ್ಲಿಗೆ ತಗೊಂಡ್ ತಲೆ ಹೇರ್ಲೆ ಆತಾಗ.
ಇದು ನನ್ನ ಮಾನಾಪಮಾನದ ಪ್ರಶ್ನೆ. ನಾನು ಜಳಕ ಮಾಡುವುದಿಲ್ಲ, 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 ಮಾಡುವುದಿಲ್ಲ. ಹಾ, ಇವತ್ತಿನ್ನು ಮಂಗಳವಾರ, ಶುಕ್ರವಾರ ಜಳಕ ಮಾಡ್ತೀನಿ, ತಲೆ ಕೆಡಿಸ್ಕೊಬೇಡ. ಏನು
ಅವ್ವ, ಇನ್ನೂ ಮೂರ್ ದಿನ ನಿನ್ನ ನಾ ತಡ್ಕೋಬೇಕಾ? ಇಲ್ಲ, ಯಾಕ ನಿನಗೇನ ತುಂಬೆ ಬಂದತ್ ನಿನಗ ಮಠದ ಹತ್ರ ಹೋಕ್ಕಿ ಎಲ್ಲ ಕೆಲಸ ಮಾಡಕ? ಆ ಅಲ್ಲಿ ಜಳಕ ಮಾಡ್ಲಾರ್ದ ಹೋಗಿ ನಿಂದಿರ್ತೀಯ ನೀನು ಈ ರೀತಿ ಹೊಲ್ಸಾಡ್ದಾಗತ್ತಾಗ.
ಅರ್ಧತ್ರೊಕ್ಕಿ ನಾನೇನು ಮಠದ ಒಳಗೆ ಹೋಕೆ ನನ್ಲೆ, ನನ್ನ ಕೆಲಸ ಇರೋದು ಹೊರಗೆ ಅತ್ತಾಗ ಬಾಗಲ್ಲಾಗ. ದೂರದಿಂದ ನಮಸ್ಕಾರ ಮಾಡ್ಬಿಟ್ರು ಅಜ್ಜನ ಆಶೀರ್ವಾದ ಮಾಡೋ ಮಾಡೇ ಮಾಡ್ತಾನ. ಏನ ಅಜ್ಜ ಭಕ್ತಿ ಕೇಳ್ತಾನ, ಮನಸ್ಸು ಸ್ವಚ್ಛ ಇರ್ಬೇಕು ಅಜ್ಜಗ, ಮೈಯೆಲ್ಲ ಗೊತ್ತನ.
ಕೈಲಾಗ್ದವ್ರ ಹಿಂಗ ಮಾತಾಡೋದ. ಜಳಕ ಮಾಡ್ತೀಯೋ ಮಾಡುದಿಲ್ಲ ಅಷ್ಟ್ ಹೇಳ್ಬಿಡ ನನಗೆ. ಮೊದ್ಲ ಮೂಗೊಂದು ಉಸಿರಾಡ ಗಾಂವ್ ಆಗುವಂತ. ಇಲ್ಲಡ ಮನ್ಯಾಗಿರ್ಬೇಡ, ನಡಿ ಮನ್ಯಾಗಿರ್ಬೇಡ, ಎಲ್ಲಾರ ಹೋಗಿ ಹೊರಗಿರೋಗ. ಜಳಕ ಎಷ್ಟು ದಿನಕ್ಕರ ಮಾಡೋಗ, ನಾನು ನಿನಗೇನು ಕೇಳೋದಿಲ್ಲ. ರೊಕ್ಕ ಎಲ್ಲಟ್ಟಿ? ಆ ರೊಕ್ಕ ಎಲ್ಲಟ್ಟಿ? ಅಷ್ಟು ರೊಕ್ಕನ ಎಲ್ಲಟ್ಟಿ? ಆ ಇದು ಯಾವ್ದದು ನಿನ್ನೆ ವ್ಯಾಪಾರದ ರೊಕ್ಕ ನನ್ನ ಕೈಯಾಗ ಕೊಟ್ಟಿಲ್ಲ ನೀವು, ಆ ರೊಕ್ಕ ಕೊಡ್ಬೇಕು ಏನ? ಆಮೇಲೆ ಮನಿದು ಮನಿದ್ ರೊಕ್ಕ ಕೊಟ್ಟಿದ್ರಿ, ಬರ್ದಿಲ್ಲ ನಾನು. ನಿನ್ನೆ ವ್ಯಾಪಾರದ ರೊಕ್ಕ ಮೊದ್ಲು ತೆಗೆದು ಕೊಡು, ಮತ್ತೆ ಅದು ತಗೊಂಡು ಎತ್ತಗಾರ ಕುಡಿಯಾಕ ಹೋದಿ.
ನಾನು ಮೊದ್ಲಿನಂಗೆ ಏನೀಗ ಬೆಳಗಿಂದ ಚಂತನ ಕುಡ್ಕೊಂಡು ಬೀಳಂಗಿಲ್ಲ. ಏನ ರಾತ್ರಿ ಬರ್ತಾ ಒಂದು ಈಟ್ ಅಷ್ಟೇ, ಅದು ಕಲ್ಲು ಚಾಳಿ ಕಲ್ಲು ಹಾಕಿದ್ರೆ ಹೋಗತ್ತಾನ ಅಂತೇಳಿ ರೂಢ ಬಿದ್ದಂಗೆ ಆಗ್ಬಿಟ್ಟತ್ತೆ ಅಷ್ಟೇ. ಹಾಂ, ನಾ ಮೊದ್ಲಿನಂಗೆ ಏನು ದಿನ ಮಾಡಲ್ಲ ತಗೋ ಈಗ. ಆ, ಇದು ಏನದ ಒಂದು ರಾತ್ರಿ ಅಷ್ಟೇ ಒಂದೇ ಪೆಗ್, ಇನ್ಮ್ಯಾಗ ಅದು ಅಲ್ಲಿ ಕುಡ್ದು ಬರಲ್ಲ, ಮನೆಗೆ ಬಂದು ಕುಡಿತೀನಿ.
ಏನ ಮನೆಗೆ ಬಂದು ಕುಡಿತೀಯ? ಮನ್ಯಾಗ ವಯಸ್ಸಿಗೆ ಬಂದು ಮಗ ಅದಾನ, ಅದನ್ನ ತಲೆಯಾಗ ಇಟ್ಕೋರಿ. ತಂದೆ ತಾಯಿ ನಾವೇನ್ ಪಾಠ ಕಲಿಸ್ತೇವೆ ಅದನ್ನ ಕಲಿತಾವ್ ಮಕ್ಳು. ಅವ್ರ ಎದುರಿಗೆ ನೀನ್ ಈ ರೀತಿ ಸೆರೆ ಹಾಕಾಕೊಂಡ್ ಕುಡಿಯಾಕತ್ತೆ ಅಂದ್ರ ಅವ್ನ ಮನ್ಸಿಗೆ ಅನ್ಸಂಗಿಲ್ಲನ, ಏನಿರ್ಬೋದು ಇದು, ನಮ್ಮಪ್ಪ ದಿನ ಕುಡಿತಾನ, ಎಷ್ಟ್ ರುಚಿ ಇರ್ಬೋದು ಇದು, ನಾನು ಒಂದ್ಸಲ ಟೇಸ್ಟ್ ನೋಡೇ ಬಿಡ್ಬೇಕು ಅಂತೇಳಿ ಅನ್ಸಂಗಿಲ್ಲ. ಗಂಡು ಹುಡುಗ ವಯಸ್ಸಕ್ ಬರಾಕತ್ತಾನ ತಿಳ್ಕೋಟ. ಏನ ನೀನ್ ಇವತ್ ಮಾಡಿದ್ರೆ ನಾಳೆ ಅವ ಮಾಡಕ್ ನಿಂದಿರ್ತಾನ. ನಿನ್ನೊಬ್ಬವನ್ ನೋಡೇ ನನ್ನ ಅವತಾರ ನೋಡೇ ನನ್ ಸಾಕಾಗೈತಿ, ಇನ್ನು ಅವಂದೊಬ್ಬ ಒಂದ್ ಅವತಾರ ನೋಡ್ಲೆ ನಾನು. ಯಪ್ಪ ತಂದೆ ಕಾಲ್ ಬೀಳ್ತಾನೆ ನಿನಗ, ಇಂಥವೆಲ್ಲ ಮಕ್ಕಳ ಮುಂದ್ ಮಾಡಕ್ ಹೋಗ್ಬೇಡ. ಏನಿದ್ರ ಅಲ್ಲೇ ಹೊರಗ ಕುಡಿ ಶಟದ್ ಬಾ.
ಹೆಂಗಲ್ಲಿ ನಾನೇನು ಅವ್ನು ಕುಡಿ ಅಂತೆ ನಾನು?
ಅನ್ನಲ್ಲಪ್ಪ ಅನ್ನಲ್ಲ, ಇದ್ರಿಗೆ ಮಾಡ್ತಿ ಇಲ್ಲ ಅದು ಬೇಡ. ಈಗ ಜಳಕನ ನೋಡ್ ನಾಲ್ಕು ದಿನ ನೀನು ಜಳಕ ಮಾಡ್ತೀಯ ತಗೋಲೆ ನಿನಗ.
ಹಾಂ, ಆಯ್ತಾಯ್ತು ಮಾಡ್ತೀನಿ, ಒದ್ರಾಡ್ಬೇಡ, ಮಾಡ್ತೀನಿ. ಅದು ನಾಷ್ಟ ಕೊಡು ಹೊಟ್ಟೆ ಸತಿ.
ಅಷ್ಟಕ್ಕ ಉಳ್ಳಾಗಡ್ಡಿ ಹೆಚ್ಚಿಟ್ಟನಿ, ಚಲೋ ತೆಂಗ ಅವಲಕ್ಕ್ಯಾರ ಉಪ್ಪಿಟ್ಟಾರ ಏನಾರ ಒಂದ್ ಮಾಡ್ತೇನೆ. ಏನ ಮೊದಲು ಹೋಗಿ ಜಳಕ ಮಾಡ್ಕೊಂಬ. ನೀ ಜಳಕ ಮಾಡಿ ಬಂದು ಮೂರ್ ಬಳ್ಳಿ ಇವತ್ತಿ ತಲೆಗೆ ಹಚ್ಕೊಂಡಿ ಅವಾಗ ನಾ ಕೊಡೋದು, ಇಲ್ಲ ಅಲ್ಲಿ ಮಟ ಕೊಡುದಿಲ್ಲ ಬೇಕಾದಾಗ್ಲಿ.
ನೋಡಿದೆ ಕೆಮ್ಮು, ನೆಗಡಿ, ಜ್ವರ, ಅದಕ್ಕೆ ಬೇಡ, ಥಂಡೆ ಕತ್ಲಿ ನೆಗಡಿ ಕತಿ.
ಜ್ವರ ಜ್ವರ ಬಂದು ಡೆಂಗ್ಯೂ ಆಗಿ ಮಲೇರಿಯಾ ಆದ್ರೂ ಅಡ್ಡಿ ಇಲ್ಲ, ನೀ ಜಳಕ ಮಾಡಿ ನಡಿ ಮೊದ್ಲು. ನೆಗಡ್ಯಾಕತ್ತಂತ ಆ ನಮ್ನಿ ಕುಡ್ದು ಬರ್ತಿ, ಅದಕ್ಕಾಗಲ್ಲನ ಮರ್ಯಾದಿಂದ ನಡ್ರಿ.
ಲಡ ನೀ ಹಿಂಗ ಜಳಕ ಜಳಕ ಅಂತ ಜ ನನ್ ಜನ್ಮ ತಿಂದಿ ನಮ್ಮ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ.
ಮನಿ ಬಿಟ್ಟು ಹೋಗು, ಹೋಗಿ ಎಲ್ಲೋಕ್ಕಿ ಹೋಗಿ, ಕತ್ ತಪ್ಪಿಸ್ಕೊಂಡು ಆಗೋಡೆ ಅಂತ ನಂಗೇನು ಗೊತ್ತಿಲ್ಲ. ಹೋಗಿ ಮನಿ ಬಿಟ್ಟು ಹೋಗಿ ಎಲ್ಲೋಕ್ಕಿ ಹೋಗು. ಹ್ಮ್, ಜಳಕ್ ಜಳಕ ಅಂತ ನನ್ಗದೆಲ್ಲ ಗೊತ್ತಿಲ್ಲ. ಜಳಕ ಮಾಡಿದ್ರೆ ಮನ್ಯಾಗಿರ್ರಿ, ಇಲ್ಲಾಂದ್ರೆ ಇರಾಕ್ ಹೋಗ್ಬೇಡ್ರಿ, ಹೋರಿ. ನಾಲ್ಕು ಅದು ಗಾಡಿನೂ ಇಲ್ಲೇ ಇಟ್ಟು ಹೋಗ್ಬೇಕಷ್ಟೇ. ಆಹಾ.
ಆಯ್ತು ಬಿಡೋ ಮರ, ಜಳಕ ಮಾಡ್ತೇನೆ ಅತ್ತಾಗ, ಏನ್ ಕಾಡ್ತಿ? ಅಯ್ಯೋ ಅಯ್ಯೋ, ಇವ್ ಕದಿ ಏನ್ ಸಿಗ್ತಿದ್ದಿತ್ತ ಏನ ಜಳಕ ಮಾಡಿ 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 ಅತ್ತಾಗ. ನೀರ್ ಉಳಿತಾಯ ಮಾಡ್ರಿ, ನೀರ್ ಉಳಿತಾಯ ಮಾಡ್ರಿ ಅಂತಾರೆ ಎಲ್ಲಾರು. ನೋಡಿದ್ರಿ ಈ ನಮ್ನಿ ದಿನಾ ಜಳಕ ಮಾಡಿ ನೀರ್ ಹಾಳು ಮಾಡ್ತಾವ.
ಅಬ್ಬಾ, ಯವ್ವ ದೇವ್ರ, ಮೂಗ್ ಅನ್ನೋದು ಹೋಗಿತ್ತು ನಂದರ ತಗ ಸಾಕಾಗೈತಿ. ಜಳಕ ಮಾಡ ಮೂಳ ಅಂದ್ರೆ ನಾ ಯಾಕೆ ಮಾಡ್ಲಿ ಅಂತತಿ?
ಒಗ್ದಿದ್ ವಸ್ತ್ರ, ಆ, ದೋ- ದೋತ್ರ, ಅಂಗಿ ಎಲ್ಲದಾವು?
ಅದಾವ್ ನೋಡ್ರಿ, ನೀ ಜಳಕ ಮಾಡಿ ನಡ್ರಿ, ಎಲ್ಲ ತಗೊಂಬಂದ್ ನಿಮ್ ಬಚ್ಚಲ್ ಕಟ್ಟಿಗೆ ಕೊಡ್ತಾನಾತ, ನೀ ಜಳಕ ಮಾಡಿ ನಡ್ರಿ.
ಎಂತಿಕ್ ಬರ್ಲಿ, ಚಕ್ಕ ಹೊಲಸಾಗಿದ್ ಬೆನ್ನು.
ಹ್ಮ್ ಆಯ್ತು ನಡ್ರಿ, ತಿಕ್ತೇನೆ. ಒಂದ್ ಚಲೋ ಕಲ್ಲು ಹುಡ್ಕೊಂಬರ್ತೇನೆ ಬೆಂತಿಕಾಕ. ಅದೇನ್ ಸಾಬಾನಕ್ಕ ಸ್ವಚ್ಛಕತ್ತಂತ ಮಾಡಿರನ? ಏನ್ ಇಡೀ ಸಬ್ಕಾರ ತಗೊಂತ ಮೈ ತಿಕ್ಕಿದ್ರು ಅದೇನ್ ಸಬ್ಕಾರ ಕರಿಗೆ ಹೋಗತ್ತೆ ಹೊರತು ಮೈಯನ್ ಹೊಲಸ್ ಹೋಗುದಿಲ್ಲ. ಅದಕ್ಕ ಒಂದು ಕಲ್ ತೋರ್ತೇನೆ ತಡ್ರಿ, ಸಾಪ್ ಅಂದ್ ನೋಡಿ. ಒಂದ್ ಬೆನ್ನಾಗ ಸುಳ್ಳಿ ಸುಳ್ಳಿ ಹೊಲಸಿರ್ತೈತಿ. ಓಟು ಬೆನ್ ತಿಕ್ಕಿನ ಅಂದ್ರೆ ಒಗಾತೆರ ಹಾಕತ್ತಾಗ. ಸಾಕಾಗೈತೆ ನನಗೂ ಅತ್ತಾಗ. ಆ ತೆಲಿನ ಕಲ್ಲು ಹಚ್ಚಿ ಗಸ ಗಸ ತಿಕ್ತಂತಡಿ.
<laughs> ಆಯ್ತು, ತೊಂಬ. ಒಟ್ಟು ಎಣ್ಣೆ ಹಚ್ತಿದ್ದೇನೆ, ಕಿವ್ಯಾಗ ಎಣ್ಣೆ ಹಾಕ್ತಿದ್ದೇನೆ, ಮುಖ ಒಣಗಿದಂಗ ಆಗ್ಬಿಟ್ಟತಿ.
ಎಳೆ ಕೂಸು, ಬಾಯ್ಲಿ ಬಾಯ್ಲಿ, ಕಾಲ್ ಚಾಸ್ತೀನಿ. ಹಂಗಾತ ಕಾಲ್ ಮೇಲೆ ಮಕ್ಕೋ ಬಾ, ಕಾಲು ಕೈ ಹಚ್ಚಿ ತಿಕ್ತೇನೆ. ಹೋಗ್ರಿ, ಎಣ್ಣೆ ಹಚ್ಕೊಳ್ಳೋದಾದ್ರೆ ಹಚ್ಕೋ ಹೋಗ್ರಿ. ಹಬ್ಬ ಹಚ್ಚಿರಂಗಿಲ್ಲ, ದಿನಂಪ್ರತಿ ನಾನು ಹಚ್ಬೇಕನ? ಹೋರಿ, ಎಣ್ಣೆ ಹಚ್ಕೋತಾರಂತ. ಇವತ್ತೇನ್ ಬೇಡ, ಬೇಕಾದ್ರೆ ನಾಳೆ ಗಿಳ ಹಚ್ಕೊಳ್ಳುವಂತ್ರಿ. ಜಕ ಮಾಡು.
ಏನ, ನಾಳೆ ಮತ್ತೆ ಜಳಕ ಮಾಡ್ಬೇಕಾ? ಇವತ್ತ ಹೋಗ್ಲಿ ಬಿಡಂಗ್ ಮಾಡಕತ್ರ ನಿಂದೊಂದ ತಗ. ಹಿಂಗ್ ಜಳಕ ಮಾಡಿ ಜಳಕ ಮಾಡಂತ ಕಿರ್ಕಿರ್ ಕೊಡಕತ್ರ ನಿನ್ನ ಹೆಸರು ಬರ್ದಿಟ್ಟು ಉರ್ಲಾಕೋತೇನೆ ನಾನು.
ನೀನು ಹೆಣ ಎತ್ಲಿ ಜಳಕ ಮಾಡು ಅಂದ್ರೆ ಹೆಸರು ಬರ್ದಿಟ್ಟು ಉರ್ಲಾಕೋತೇನಂತೀಯ? ರಾತ್ರಿ ಅದು ಕುಡ್ದು ಬರ್ತೀಯ? ನಾನು ಕುಡ್ದು ನಾನು ಹೋಟೆ ತಲೆ ಮಕ್ಕ ಕಲ್ಲ ಹೋಗಿದ್ದೀನಿ. ಬಾಯ್ಲಿ, ಕಾಲ್ ಹುಡ್ಕೊಂಬರ್ತೇನೆ ತಡಿ. ಫಸ್ಟ್ ಮೈ ಗಸ ಗಸ ಎಮ್ಮಿ ಚರ್ಮ ತಿಕ್ಕಿದಂಗೆ ತಿಕ್ಕಿನ ಅಂದ್ರೆ ಅದು ಆ ಚರ್ಮ ಸುಲದ ಹೋಗ್ಬೇಕದ.